ನಿಮ್ಮ ಮನೆಯ ಮುಖ್ಯ ದ್ವಾರ, ನಿಮ್ಮ ಮನೆಯ ಪ್ರತಿಯೊಂದು ಕಿಟಕಿ ಬಾಗಿಲು, ಮನೆಯ ಪ್ರತಿಯೊಂದು ಮೂಲೆ ಮೂಲೆ ನಿಮ್ಮ ಜೊತೆ ಮಾತಾಡೋದಕ್ಕೆ ಇಷ್ಟಪಡ್ತಾ ಇದೆ. ಅದರ ಮಾತನ್ನ ನೀವು ಕೇಳ್ತಾನೇ ಇಲ್ಲ. ನಿಮ್ಮ ಮನೆಯಲ್ಲಿ ಅಪಾರವಾದಂತಹ ಬಂಗಾರ, ಬೆಳ್ಳಿ, ವಜ್ರ, ವೈಡೂರ್ಯ ಸಂಪತ್ತನ್ನ ತಂದುಕೊಡುವಂತಹ ವಾಸ್ತು ವೈಬ್ರೇಷನ್ ಪಾಸಿಟಿವಿಟಿ ಇದೆ. ಆದರೆ ನಿಮ್ಮ ನಿರ್ಲಕ್ಷ್ಯದಿಂದ ಅದು ವಾಸ್ತು ಬ್ಲಾಕೇಜ್ ಆಗಿದೆ. ನಿಮ್ಮ ಮನೆಯ ವಾಸ್ತು ನಿಮಗೆ ಫೇವರ್ ಆಗಿ ಕೆಲಸ ಮಾಡ್ತಾ ಇದೆಯಾ ಅಥವಾ ಅಪೋಸಿಟ್ ಆಗಿ ಕೆಲಸ ಮಾಡ್ತಾ ಇದೆಯಾ? ಒಂದು ಸಲ ಯೋಚನೆ ಮಾಡಿ ನೋಡಿ. ಯಾಕೆ ಅಂತಂದ್ರೆ ಮನೆಗೆ ಬರುವಂತಹ ಸೌಭಾಗ್ಯ ಅದೃಷ್ಟವನ್ನ ತೆಗೆಯುವಂತಹ ಕೀಲಿ ವಾಸ್ತುಶಾಸ್ತ್ರದ ಕೈಯಲ್ಲಿದೆ. ಪ್ರಾಚೀನ ವಿರಳ ರಹಸ್ಯ ಈ ವಾಸ್ತುವಿನ ಸಲಹೆಗಳು ನಿಮ್ಮ ಮನೆಗೆ ಸಂಪತ್ತಿನ ಕುಬೇರನ ಖಜಾನೆಯನ್ನೇ ತಂದು ಹಾಕುತ್ತೆ. ಮಹಾನಗರಿಗಳಲ್ಲಿ ಮನೆ ಕಟ್ಟಿ ಆಮೇಲೆ ವಾಸ್ತು ಡಿಫೆಕ್ಟ್ ಮಾಡಿಕೊಂಡು ತೊಂದರೆಗಳನ್ನು ಅನುಭವಿಸ್ತಾರೆ. ಯಾವ ದಿಕ್ಕಿಗೆ ಮೇನ್ ಡೋರ್ ಇರಬೇಕು ಆ ದಿಕ್ಕಿಗೆ ಇರೋದಿಲ್ಲ. ಎಲ್ಲಿ ಶೂ ಸ್ಟ್ಯಾಂಡ್ ಇರಬಾರ್ದು ಅಲ್ಲಿ ಶೂ ಸ್ಟ್ಯಾಂಡ್ ಇರ್ತಾರೆ. ಯಾವ ದಿಕ್ಕಿಗೆ ಅಡುಗೆ ಮನೆ ಇರಬೇಕು ಆ ದಿಕ್ಕಿಗೆ ಬಿಟ್ಟು ಬೇರೆ ದಿಕ್ಕಿಗೆ ಅಡುಗೆ ಮನೆ ಮಾಡಿಬಿಟ್ಟು ಬೆಂಕಿಯಲ್ಲಿ ಬೇಯ್ತಾ ಇರ್ತಾರೆ. ಇಂಥ ಎಲ್ಲ ವಾಸ್ತು ಡಿಫೆಕ್ಟ್ಸ್ ನಿಮ್ಮ ಮನೆಯಲ್ಲಿದೆಯಾ? ಚಿಂತೆ ಬೇಡ. ಕೆಡವದೆ ಕಟ್ಟದೆ ಆಲ್ಟ್ರೇಷನ್ ಮಾಡದೆ ವಾಸ್ತು ಸಜೆಷನ್ ಕೊಡ್ತೀನಿ. ನೋಡೋದಕ್ಕೆ ಸರಳ ಅನ್ಸಿದ್ರು ಕೂಡ ತುಂಬಾ ವೈಬ್ರೆಂಟ್ ಪವರ್ಫುಲ್ ಆದಂಥ ವಸ್ತುಗಳನ್ನ ಇಟ್ಟು ವಾಸ್ತುವನ್ನ ಅಭಿವೃದ್ಧಿ ಪಡಿಸ್ಕೋಬಹುದು, ಜೀವನದಲ್ಲಿ ಏಳಿಗೆಯನ್ನ ಕಾಣಬಹುದು. ತಡ ಯಾಕೆ? ಈಗಲೇ ವಾಸ್ತುಗೆ ಸಂಪರ್ಕ ಮಾಡೋದಕ್ಕೆ, ಕನ್ಸಲ್ಟೇಷನ್ ತಗೊಳ್ಳೋದಕ್ಕೆ ಸ್ಕ್ರೀನ್ ಮೇಲೆ ಬರುವಂತಹ ನಂಬರ್ಗೆ ಈಗಲೇ ವಾಟ್ಸಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ.